ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ಪಿ ಕೆ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ನೋಡಿ ಬೆಳ್ಳಂ ಬೆಳಗ್ಗೆ ರಾಜ್ಯದ ಮಹಿಳೆಯರಿಗೆ ಸಚಿವೆ ಲಕ್ಷ್ಮಿ ಅಬ್ರು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ ಇವತ್ತು ಗುರುವಾರ ತಾರೀಕು ಹದಿಮೂರರಂದು ಲಕ್ಷ್ಮಿ ಯೋಜನೆಯ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಹಣಕ್ಕೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ಸ್ ಬಂದಿರುವಂತದ್ದು ಹೌದು ಸ್ನೇಹಿತರೆ ಇಲ್ಲಿ ಆಲ್ರೆಡಿ ಇಪ್ಪತ್ತೆರಡನೇ ಹಣ ರಾಜ್ಯದ ನೈಂಟಿ ಪರ್ಸೆಂಟ್ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿರುವಂತದ್ದು ಜೊತೆಗೆ ಇಲ್ಲಿ ಇಪ್ಪತ್ತ್ ಮೂರನೇ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ಇದ್ದವರಿಗೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕನ್ನಲಾ ಸಚಿವರಾದ ಲಕ್ಷ್ಮಿ ಅವರು ಒಂದು ಗುಡ್ ಡೀಸ್ ಕೊಟ್ಟಿದ್ದಾರೆ ಇಪ್ಪತ್ತ್ ಮೂರನೇ ಹಣ ಜಮಾ ಆಗುವ ಡೇಟ್ ದಿನಾಂಕವನ್ನು ಫಿಕ್ಸ್ ಮಾಡಿದ್ದಾರೆ ಹೌದು ಸ್ನೇಹಿತರೆ ಇಪ್ಪತ್ತ್ ಮೂರನೇ ಹಣ ಯಾವಾಗ ಬರುತ್ತೆ ಅಂತ ಇದ್ದವರು ಈ ವಿಡಿಯೋನು ಮಿಸ್ ಮಾಡ್ಕೋಬೇಡಿ ಆಲ್ರೆಡಿ ಇಪ್ಪತ್ತೆರಡನೇ ಕಾಂತರ ಹಣ ಮಹಿಳೆ ಬ್ಯಾಂಕಿನ ಅಕೌಂಟ್ ಜಮಾ ಆಗಿದ್ದು ಜೊತೆಗೆ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಕಾಂತರ ಹಣ ಒಟ್ಟು ನಾಲ್ಕು ರೂಪಾಯಿ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತಿದ್ದವರು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ ಹಾಗಿದ್ರೆ ಮಾತ್ರ ಇಪ್ಪತ್ಮೂರು ಹಾಗೂ ಇಪ್ಪತ್ನಾಲ್ಕನೇ ಕಾಂತರ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆ ಇಪ್ಪತ್ತೆರಡನೇ ಕಾಂತರ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡಬೇಕು ಜೊತೆಗೆ ಇಲ್ಲಿ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳೆ ಬ್ಯಾಂಕಿನ ಅಕೌಂಟ್ಗೆ ಗ್ರೀರಶ್ಮಿ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗೋದಿಲ್ಲ ಸೊ ಏನಕ್ಕೆ ಜಮಾ ಆಗೋದಿಲ್ಲ ಒಂದು ವೇಳೆ ನಿಮ್ಮ ಬ್ಯಾಂಕ್ ಖಾತೆಗೆಪ್ಪತ್ತೆರಡನೇ ಕಂತ ಹಣ ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಏನಕ್ಕೆ ಬಂದಿಲ್ಲ ಎನ್ನುವ ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ಸೊ ಬನ್ನಿ ವಿಡೋವನ್ನು ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಇನ್ನು ಪಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಅಸ್ ಮಾಡಿಕೊಳ್ಳಿ ಹಾಗೆ ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ ಒತ್ತಿ ಸೊ ನಾನು ಯಾವುದೇ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹೌದು ಸ್ನೇಹಿತರೆ ಇಲ್ಲಿ ಇಷ್ಟು ದಿನ ಗ್ರೀಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಹಣ ಬಂದಿಲ್ಲ ಅಂತ ಇದ್ದವರಿಗೆ ಈಗ ಆಲ್ರೆಡಿ ಇಪ್ಪತ್ತೆರಡನೇ ಹಣ ಬಂದಿದೆ ಜಮ ಆಗಿದೆ ಜಮ ಆಗಿರುವ ಲೈವ್ ಪ್ರೂಫ್ ನೀವು ಕೂಡ ನೋಡಬಹುದು ಡಿ ಸ್ಟೇಟಸ್ ನ ನೀವು ಕೂಡ ನೋಡಬಹುದು ಇದೆ ಇಪ್ಪತ್ತೆರಡು ಅಕ್ಟೋಬರ್ನೇ ತಾರೀಕಿನಂದು ಗೃಷ್ಣ ಯೋಜನೆಯ ಇಪ್ಪತ್ತೆರಡನೇ ಕಂತಹ ಇಲ್ಲೊಂದು ಮಹಿಳೆಯ ಬ್ಯಾಂಕಿನ ಅಕೌಂಟ್ಗೆ ಜಮಾ ಆಗಿದೆ ಜಮ ಆಗಿರುವ ಡಿ ಬಿ ಟಿ ಸ್ಟೇಟಸ್ ನ ನೀವು ಕೂಡ ಲೈವ್ ಆಗಿ ನೋಡಬಹುದು ಜೊತೆಗೆ ಇಲ್ಲಿ ಇಪ್ಪತ್ ಮೂನೇ ಹಣ ಯಾವಾಗ ಬರುತ್ತೆ ಸೊ ಇಪ್ಪತ್ಮೂನೇ ಹಣ ಏನಕ್ಕೆ ಇನ್ನು ಕೂಡ ಜಮ ಆಗಿಲ್ಲ ಅಂದ್ರೆ ಸ್ನೇಹಿತರೆ ಇಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯ ಅವರು ಇದೇ ಹತ್ತೊಂಬತ್ತನೇ ತಾರೀಕಿನಂದು ಗ್ರೀಷ್ಮಿ ಸಂಘ ಅನ್ನ ಲಾಂಚ್ ಮಾಡ್ತಿದ್ದಾರೆ ಗ್ರೀಷ್ಮಿ ಸಂಘವನ್ನು ಲಾಂಚ್ ಮಾಡ್ತಿದೀವಿ ಅಂತ ಸೊ ಇಲ್ಲಿ ನೀವು ಕೇಳಬಹುದು ಇಪ್ಪತ್ತ್ ಮೂರನೇ ಹಣ ಜಮ ಆಗುವುದಕ್ಕೂ ಈ ಗ್ರೀಷ್ಮಿ ಸಂಘ ಸ್ಥಾಪನೆ ಆಗೋದಕ್ಕೂ ಏನ್ ಸಂಬಂಧ ಏನ್ ಕಾರಣ ಅಂದ್ರೆ ಸ್ನೇಹಿತರೆ ಇಲ್ಲಿ ಗ್ರಹ್ಮೀ ಸಂಘ ಸ್ಥಾಪನೆ ಆಗೋದು ಇದೇ ತಾರೀಕು ಇದೇ ತಿಂಗಳ ಹತ್ತೊಂಬತ್ತನೇ ತಾರೀಕಿನಂದು ಗ್ರಹ್ಮಿ ಸಂಘ ಸ್ಥಾಪನೆ ಆದ್ಮೇಲೆ ಈ ಇಪ್ಪತ್ತ್ ಮೂರನೇ ಹಣ ಬಿಡುಗಡೆ ಆಗುವಂತದ್ದು ಸೊ ಏನಕ್ಕೆ ಅಂದ್ರೆ ಅಷ್ಟೇ ಇಲ್ಲಿ ಗ್ರೀಷ್ಮಿ ಸಂಘ ಸ್ಥಾಪನೆ ಆದ್ಮೇಲೆ ಗ್ರಹಶ್ಮಿಯರು ಪ್ರತಿ ತಿಂಗಳು ಗ್ರೀಷ್ಮಿ ಎರಡ್ ಸಾವಿರ ರೂಪಾಯಿ ಹಣ ಪಡೆದಿರುವ ಮಹಿಳೆಯರು ಈ ಗ್ರೀಕ್ಷ್ಮಿ ಸಂಘಕ್ಕೆ ಜಾಯಿನ್ ಆಗಬಹುದು ಸೊ ಇಲ್ಲಿ ಪ್ರತಿಯೊಬ್ಬರು ಜಾಯಿನ್ ಆಗ್ಬೇಕು ಅಂತಿಲ್ಲ ಕಡ್ಡಾಯವಾಗಿಲ್ಲ ಯಾರಿಗೆ ಆಸಕ್ತಿ ಇದೆಯೋ ಅವರು ಮಾತ್ರ ಗ್ರೀಷ್ಮಿ ಸಂಘಕ್ಕೆ ಜಾಯಿನ್ ಆಗಬಹುದು ಈ ಗ್ರಹ್ಮಿ ಸಂಘಕ್ಕೆ ಜಾಯಿನ್ ಆಗ್ಬೇಕು ಅಂತಿದ್ರೆ ಅವರು ಪ್ರತಿ ತಿಂಗಳು ಎರಡ್ ಸಾವಿರ ಹಣವನ್ನು ಪೇ ಮಾಡಬೇಕು ಸೊ ಹಾಗಾಗಿ ಈ ಹತ್ತೊಂಬತ್ತನೇ ತಾರೀಕಿನಂದು ಗ್ರೀಷ್ಮಿ ಸಂಘ ಲಾಂಚ್ ಆದಮೇಲೆ ಆಸಕ್ತಿ ಇರುವ ಮಹಿಳೆಯರು ಎರಡ್ ಸಾವಿರ ರೂಪಾಯಿ ಪೇ ಮಾಡಿ ಈ ಸಂಘಕ್ಕೆ ಜಾಯಿನ್ ಆಗಬಹುದು ಸೊ ಈ ಸಂಘಕ್ಕೆ ಜಾಯಿನ್ ಆದ ಮಹಿಳೆಗೆ ಇಪ್ಪತ್ತೈದು ಸಾವಿರ ತನಕ ಮೊದಲ ಹಂತದಲ್ಲಿ ಇಪ್ಪತ್ತೈದು ಸಾವಿರ ತನಕ ಸಾಲವನ್ನು ಪಡೆದುಕೊಳ್ಳಬಹುದು ಹೌದು ಅತಿ ಕಡಿಮೆ ಬಡ್ಡಿಯಲ್ಲಿ ಈ ಗ್ರೀಷ್ಮಿ ಸಂಘ ಮೂಲಕ ಸಾಲವನ್ನು ಪಡೆದುಕೊಳ್ಳಬಹುದು ಸ್ನೇಹಿತರೆ ಇಪ್ಪತ್ತ್ ಮೂರನೇ ಹಣ ಬಿಡುಗಡೆ ಆದ ಮೇಲೆ ಅವರಿಗೆ ಬರುವ ಈ ಅಮೌಂಟ್ ಅನ್ನ ಅವರು ಈ ಗ್ರಸ್ಪಿ ಸಂಘಕ್ಕೆ ಅರ್ಜಿಯನ್ನು ಸಲ್ಲಿಸಿ ಅಮೌಂಟ್ ಅನ್ನು ಪೇ ಮಾಡಿ ಜಾಯಿನ್ ಆಗಬಹುದು ಸೊ ಹಾಗಾಗಿ ರಾಜ್ಯ ಸರ್ಕಾರ ಇವಾಗ ಗ್ರೀಷ್ಮಿ ಸಂಘ ಲಾಂಚ್ ಆದ್ಮೇಲೆ ಈ ಇಪ್ಪತ್ತ್ ಮೂನೇ ಕಂದ್ರ ಹಣವನ್ನು ರಿಲೀಸ್ ಮಾಡುವಂತದ್ದು ಸೊ ಹಾಗಾಗಿ ಇದೇ ಹತ್ತೊಂಬತ್ತನೇ ತಾರೀಕು ಗ್ರೀಷ್ಮಿ ಸಂಘ ಲಾಂಚ್ ಆದ್ಮೇಲೆ ಇಪ್ಪತ್ತ್ ಮೂನೇ ಕಂದ್ರ ಹಣ ಒನ್ ವೀಕ್ ಒಳಗಾಗಿ ಮಹಿಳೆಯ ಬ್ಯಾಂಕ್ ಅಕೌಂಟ್ ಗೆ ಜಮಾ ಆಗುವಂತದ್ದು ಸೊ ಈ ಗ್ರೀಷ್ಮಿ ಸಂಘ ಏನು ಏನಕ್ಕೆ ನಾವು ಜಾಯಿನ್ ಆಗಬೇಕು ಅಂದ್ರೆ ಮಹಿಳೆಯ ಬ್ಯಾಂಕ್ ಅಕೌಂಟ್ ಗೆ ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಜಮಾ ಆಗುತ್ತಿದೆ ಸೊ ಈ ಎರಡ್ ಸಾವಿರ ರೂಪಾಯಿ ಹಣವನ್ನು ಒಂದು ಸಂಘದ ಮೂಲಕ ಅವರು ಒಂದು ಗ್ರೂಪ್ ಅಲ್ಲಿ ಅವರು ಅವರದೇ ಹಣವನ್ನು ಸಾಲವಾಗಿ ಪಡೆದುಕೊಂಡು ಅತಿ ಕಡಿಮೆ ಬಡ್ಡಿಯ ಮೂಲಕ ಸಾಲವಾಗಿ ಪಡೆದುಕೊಳ್ಳಬಹುದು ಸೊ ಈ ಸಂಘ ಗ್ರೀಷ್ಮಿ ಸಂಘ ಲಾಂಚ್ ಆದ್ಮೇಲೆ ಈ ಇಪ್ಪತ್ತ್ ಮೂನೇ ಬಿಡುಗಡೆ ಆಗುತ್ತೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಗ್ರೀಷ್ಮಿ ಸಂಘದ ಮೂಲಕ ಸಾಲವನ್ನು ಪಡೆದುಕೊಳ್ಳುವುದು ಹೇಗೆ ಜಾಯಿನ್ ಆಗುವುದು ಹೇಗೆ ಅಂದ್ರೆ ಇದೇ ಹತ್ತೊಂಬತ್ತನೇ ತಾರೀಕಂದು ಈ ಸಂಘ ಲಾಂಚ್ ಆಗುವಂತದ್ದು ಸೊ ಈ ಸಂಘ ಲಾಂಚ್ ಆದ್ಮೇಲೆ ಹೆಚ್ಚಿನ ಮಾಹಿತಿಗಳು ಸಿಗುವಂತದ್ದು ಸೊ ಹಾಗಾಗಿ ಇಪ್ಪತ್ಮೂರ ಕಂದ್ ಹಣ ಯಾವಾಗಪ್ಪ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ಇದ್ದವರಿಗೆ ಈ ಮಾಹಿತಿ ಒಂದು ಗುಡ್ ನ್ಯೂಸ್ ಅಂತ ಹೇಳಬಹುದು ಕೊನೆಗೂ ಇಲ್ಲಿ ಹತ್ತೊಂಬತ್ತನೇ ತಾರೀಕಿನ ನಂತರ ಇಪ್ಪತ್ತ್ ಮೂರನೇ ಹಣ ಜಮಾ ಆಗುವಂತದ್ದು ಸೊ ಒಂದು ವೇಳೆ ನಿಮಗೆ ಇಪ್ಪತ್ತೆರಡನೇ ಕಂದ ಹಣ ಬಂದಿಲ್ಲ ಅಂದ್ರೆ ಇದೇ ಇಪ್ಪತ್ತ್ ಮೂರನೇ ಕಂತಿನಲ್ಲಿ ಒಟ್ಟು ನಾಲ್ಕು ರೂಪಾಯಿ ಹಣ ಜಮ ಆಗುವಂತದ್ದು ಸೊ ಒಟ್ಟಾರೆಯಾಗಿ ಒಂದು ಕೋಟಿ ಇಪ್ಪತ್ತು ಲಕ್ಷ ಫೈ ಅನುಭವಿಗಳಿಗೆ ಗ್ರೀಷ ಯೋಜನೆಯ ಇಪ್ಪತ್ ಹಣ ಜಮಾ ಆಗುವಂತದ್ದು ಸೊ ಹಾಗಾಗಿ ಇಪ್ಪತ್ತ್ ಮೂರನೇ ತಾರೀಕಿನ ನಂತರ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದು ತಾರೀಕಿನ ನಂತರ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಜಮ ಆಗುವಂತದ್ದು ಜಮಾ ಆಗುತ್ತೆ ಅಂತ ಕ್ಲಿಯರ್ ಮಾಹಿತಿ ನಿಮಗೆ ಸಿಗಿದೆ ಅಂತ ಅನ್ಕೋತೀನಿ ಜೊತೆಗೆ ಇಲ್ಲಿ ಇನ್ನು ಮುಂದೆ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳಾ ಬ್ಯಾಂಕಿನ ಅಕೌಂಟ್ ಗೆ ಗ್ರೀಷ್ ಯೋಜನೆಯ ಯಾವುದೇ ಕಂತುಗಳು ಹಣ ಜಮಾ ಆಗೋದಿಲ್ಲ ಸೊ ಏನಕ್ಕೆ ನಾನು ಆಲ್ರೆಡಿ ಸುಮಾರು ಸಲ ಹೇಳಿದ್ದೀನಿ ಏನಕ್ಕೆ ಯಾರು ಬಿಪಿಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಐಟಿ ಜಿ ಎಸ್ ಟಿ ಫೈಲ್ ಮಾಡ್ತಿದ್ದರು ಜೊತೆಗೆ ಬಿಪಿಎಲ್ ರೇಷನ್ ಕಾರ್ಡ್ ಪಡೆದುಕೊಂಡು ಕಳೆದ ಮೂರು ತಿಂಗಳಿಂದ ಅನ್ನ ಬಗೆದ ಅಕ್ಕಿಯಲ್ಲಿ படுத்துக்கொண்ட அன்னபகை அக்கிய நியாயில அங்கடியில் படுத்துக்கொள்ள அவ ಅವರ ಬಿಪಿಎಲ್ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿ ಅವರಿಗೆ ಆಟೋಮೆಟಿಕ್ ಆಗಿ ಎಪಿಲ್ ರೇಷನ್ ಕಾರ್ಡ್ ಸಿಗುವಂತದ್ದು ಸೊ ಎಂಟು ಲಕ್ಷಕ್ಕಿಂತಲೂ ಅಧಿಕ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಗ್ರೀಷ್ ಯೋಜನೆಯ ಯಾವುದೇ ಕಂತುಗಳ ಹಣ ಜಮ ಆಗುವುದಿಲ್ಲ ಇದೇ ನವೆಂಬರ್ ತಿಂಗಳ ಹತ್ತೊಂಬತ್ತನೇ ತಾರೀಕಿನ ನಂತರ ಗ್ರೀಶ್ಮ ಸಂಘ ಸ್ಥಾಪನೆ ಆದ್ಮೇಲೆ ಮಹಿಳೆ ಮಹಿಳಾ ಬ್ಯಾಂಕಿನ ಅಕೌಂಟ್ಗೆ ಇಪ್ಪತ್ಮೂರ ಕಂತಿನ ಎರಡ್ ಸಾವಿರ ರೂಪಾಯಿ ಹಣ ಜಮ ಜೊತೆಗೆ ಪೆಂಡಿಂಗ್ ಹಣ ಇಪ್ಪತ್ತೆರೇ ಕಂತ ಹಣ ನಿಮಗೆ ಬಂದಿಲ್ಲ ಅಂದ್ರೆ ಈ ಇಪ್ಪತ್ತ್ ಮೂರನೇ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಎನ್ನುವ ಮಾಹಿತಿ ಲಭ್ಯವಾಗಿದೆ ಸೊ ಈ ಮಾಹಿತಿ ಗ್ರೀಷ್ಮ ಯೋಜನೆಯ ಇಪ್ಪತ್ತ್ ಮೂರನೇ ಕಂತ ಹಣ ಯಾವಾಗ ನಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಅಂತ ಹೇಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಲೈಕ್ ಕೊಟ್ಟು ಈ ವಿಡಿಯೋವನ್ನು ಗ್ರೀಷ್ಮ ಯೋಜನೆ ಹಣ ಪಡ್ತಿರುವ ಎಲ್ಲ ಮಹಿಳೆಗೆ ಶೇರ್ ಮಾಡಿ ಹಾಗೆಯೇ ಇದೇ ರೀತಿಯಾದ ಸರ್ಕಾರಿ ಮಾಹಿತಿಗಳಿಗೆ ಕೂಡಲೇ ಪಿ ಕೆ ವಿ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮಾಡಿ ಸಪೋರ್ಟ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್